ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಧೃತಿ ಎಸ್ ಜೈನ್. ನಾನು 6ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಈಗ ಭಗವಾನ್ ಶ್ರೀ ಶಾಂತಿನಾಥರ ಬಗ್ಗೆ ಮಾತನಾಡುತ್ತೇನೆ. ಭಗವಾನ್ ಶಾಂತಿನಾಥರು ಅವಸರ್ಪಿಣಿ ಯುಗದಲ್ಲಿ ಜೈನ ಧರ್ಮದ 16ನೇ ತೀರ್ಥಂಕರರಾಗಿದ್ದಾರೆ. ಇವರು ಇಕ್ಷ್ವಾಕು ವಂಶದಲ್ಲಿ ಜ್ಯೇಷ್ಠ ಕೃಷ್ಣಮಾಸದ 13ನೇ ದಿನದಂದು ಉತ್ತರ ಭಾರತದ ನಗರವಾದ ಹಸ್ತಿನಾಪುರದಲ್ಲಿ ರಾಜ ವಿಶ್ವಸೇನ ಮತ್ತು ರಾಣಿ ಅಕಾಲದೇವಿಗೆ ಪುತ್ರರಾಗಿ ಜನಿಸಿದರು. ಶಾಂತಿನಾಥರ ಜನನದ ಮೊದಲು ರಾಣಿ ಅಕಾಲದೇವಿ ಅತ್ಯಂತ ಮಂಗಳಕರವಾದ ಕನಸುಗಳನ್ನು ಕಂಡಳು. ಶ್ವೇತಾಂಬರ ಸನ್ಯಾಸಿ ಆಚಾರ್ಯ ಹೇಮಚಂದ್ರರ ಪ್ರಕಾರ ಶಾಂತಿನಾಥರು ತನ್ನ ತಾಯಿಯ ಗರ್ಭದಲ್ಲಿದ್ದಾಗ ಸಾಂಕ್ರಾಮಿಕ ರೋಗಗಳು, ದುಷ್ಟತನಗಳು ಮತ್ತು ದುಃಖಗಳು ನಾಶವಾದವು. ಜೈನ ಸಂಪ್ರದಾಯದ ಪ್ರಕಾರ ಇಂದ್ರನು ಶಾಂತಿಗಾಗಿ ಜನರ ಪ್ರೀತಿಯಿಂದಾಗಿ ಅವರಿಗೆ ಶಾಂತಿ ಎಂದು ಹೆಸರಿಸಿದರು. ಅವರು ಚಕ್ರವರ್ತಿ ಮತ್ತು ಕಾಮದೇವರು ಆಗಿದ್ದರು. ಅವರು 25 ವರ್ಷ ವಯಸ್ಸಿನವರಾಗಿದ್ದಾಗ ಸಿಂಹಾಸನವನ್ನು ಏರಿದರು. ಅವರು 25,000 ವರ್ಷಗಳ ಕಾಲ ರಾಜ್ಯಭಾರ ನಡೆಸಿದರು. ಶಾಂತಿನಾಥರು ರಾಜಕುಮಾರಿ ಯಶೋಮತಿಯನ್ನು ಮದುವೆಯಾದರು. ಜೈನ ಗ್ರಂಥಗಳು ಅವರನ್ನು ಎತ್ತರವಾಗಿ ಚಿತ್ರಿಸುತ್ತದೆ. ಅವರ ಎತ್ತರವನ್ನು 120 ಅಡಿ ಅಂದರೆ 37 ಮೀಟರ್ ಎಂದು ಹೇಳಲಾಗುತ್ತದೆ. ಶಾಂತಿನಾಥರ ಆಳ್ವಿಕೆಯ ಸಮಯದಲ್ಲಿ ಶಸ್ತ್ರಾಸ್ತ್ರವು ದೈವಿಕ ಚಕ್ರರತ್ನದಿಂದ ಆಶೀರ್ವದಿಸಲ್ಪಟ್ಟಿತ್ತು. ಅವರ ಆಳ್ವಿಕೆಯಲ್ಲಿ ಅವರು ಭೂಮಿಯ ಎಲ್ಲ 6 ವಿಭಾಗಗಳನ್ನು ಎಲ್ಲ ದಿಕ್ಕುಗಳಲ್ಲಿಯೂ ವಶಪಡಿಸಿಕೊಂಡರು. ಆನೆಗಳು, ಕುದುರೆಗಳು, 9 ಪಟ್ಟು ಅತ್ಯಮೂಲ್ಯವಾದ ಸಂಪತ್ತು ಮತ್ತು 14 ರತ್ನಗಳನ್ನು ಸಂಪಾದಿಸಿದರು. ಶಾಂತಿನಾಥರು 5ನೆಯ ಚಕ್ರವರ್ತಿಯಾದರು. ಅವರ ಸಮಯದಲ್ಲಿ ಅಪಸ್ಮಾರದ ಸಾಂಕ್ರಾಮಿಕ ರೋಗವು ಭುಗಿಲೆದ್ದಿತು. ಅವರು ಅದನ್ನು ನಿಯಂತ್ರಿಸಲು ಸಹಾಯ ಮಾಡಿದರು. ಶಾಂತಿನಾಥರು ಸಾಂಕ್ರಾಮಿಕ ರೋಗಗಳು, ಬೆಂಕಿ, ಕ್ಷಾಮ, ವಿದೇಶಿ ಆಕ್ರಮಣಗಳು, ದರೋಡೆಕೋರರು ಇತ್ಯಾದಿಗಳನ್ನು ತಪ್ಪಿಸುವ ಮೂಲಕ ಶಾಂತಿ ಮತ್ತು ಶಾಂತಿಯ ಕಲ್ಪನೆಯಾದರು. ಅವರಿಗೆ ಶಾಂತಿನಾಥ ಎಂದು ಹೆಸರಿಸಿದರು. ಶಾಂತಿನಾಥರು ತನ್ನ ಹಿಂದಿನ ಭವಗಳ ಬಗ್ಗೆ ನೆನಪಿಸಿಕೊಂಡಾಗ ತನ್ನ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ಜೈನ ತಪಸ್ವಿಯಾದರು. ಶಾಂತಿನಾಥರು ತನ್ನ ತಪಸ್ಸಿನ ಸಮಯದಲ್ಲಿ ಮಲಗಲಿಲ್ಲ, ಊಟ ಮಾಡಲಿಲ್ಲ ಮತ್ತು ನಂದಿ ಮರದ ಕೆಳಗೆ ಧ್ಯಾನ ಮಾಡುತ್ತಿದ್ದರು. ಅವರು ಧ್ಯಾನ ಮಾಡಿದ ನಂತರ ಪೌಷಮಾಸದ 13ನೇ ದಿನದಂದು ಕೇವಲ ಜ್ಞಾನವನ್ನು ಸಾಧಿಸಿದರು. ಅವರು ಕೇವಲ ಜ್ಞಾನವನ್ನು ಸಾಧಿಸಿದ ನಂತರ ಸೋಮನಾಸಪುರಕ್ಕೆ ಭೇಟಿ ನೀಡಿದರು. ರಾಜ ಧರ್ಮಮಿತ್ರ ಮತ್ತು ಅವರ ಪತ್ನಿ ಮೊದಲನೆಯ ಆಹಾರ ನೀಡಿದರು. ಶಾಂತಿನಾಥರು 1 ಲಕ್ಷ ವರ್ಷಗಳು ಬದುಕಿದ್ದರು ಮತ್ತು ಅವರ ಜ್ಞಾನವನ್ನು ಹರಡಲು ಹಲವು ವರ್ಷಗಳನ್ನು ಕಳೆದರು ಎಂದು ಹೇಳಲಾಗುತ್ತದೆ. ಜ್ಯೇಷ್ಠ ತಿಂಗಳ 13ನೇ ದಿನದಂದು ಉತ್ತರ ಜಾರ್ಖಂಡ್ನ ಪಾರಸ್ನಾಥ್ ಬೆಟ್ಟಗಳೆಂದು ಸಮಕಾಲೀನವಾಗಿ ಕರೆಯಲ್ಪಡುವ ಸಮ್ಮೇದ ಶಿಖರ್ಜಿಯಲ್ಲಿ ನಿರ್ವಾಣವನ್ನು ಪಡೆದರು. ಪ್ರತಿ ತೀರ್ಥಂಕರರಿಗೂ ವಿಶಿಷ್ಟವಾದ ಲಾಂಛನಗಳಿದ್ದು, ಶಾಂತಿನಾಥರ ಲಾಂಛನವು ಜಿಂಕೆಯಾಗಿದೆ. ಜೈ ಬೋಲ ಶ್ರೀ ಶಾಂತಿನಾಥ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.